ಸದ್ಯ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಯಾವುದಾದ್ರೂ ಕ್ಷೇತ್ರ ಹಾಟ್ ಆಗಿದೆ ಅಂದ್ರೆ ಅದು ನೋ ಡೌಟ್ ಶೃಂಗೇರಿ ಕ್ಷೇತ್ರ. ಹಾಲಿ ಹಾಗೂ ಮಾಜಿ ಶಾಸಕರ ನಡುವೆ ನಡೀತಿರೋ ವಾಕ್ಸಮರ ಕೇವಲ ಜಿಲ್ಲೆ ಮಾತ್ರವಲ್ಲ, ರಾಜ್ಯದಲ್ಲೂ ಸೌಂಡ್ ಆಗ್ತಿದೆ. ಈ ಮಧ್ಯೆ ಗ್ರಾಮ ಪಂಚಾಯತ್, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಸಾಲು ಸಾಲಾಗಿ ಬರಲು ರೆಡಿಯಾಗಿದ್ದು, ಹಳ್ಳಿ ಹಳ್ಳಿಗಳಲ್ಲೂ ಪಕ್ಷ ಸಂಘಟನೆಗೆ ಕಾಂಗ್ರೆಸ್ ಈಗಾಗಲೇ ಪ್ರಕ್ರಿಯೆ ಆರಂಭಿಸಿದೆ. Koppa ತಾಲೂಕಿನ Bhandigadi ಗ್ರಾಮದಲ್ಲಿ ಕಾರ್ಯಕರ್ತರ ಸಭೆ ನಡೆಸಿದ ಕೈ ನಾಯಕರು ಮುಂಬರುವ ದಿನಗಳಲ್ಲಿ ಯಾವ ರೀತಿಯಾಗಿ ಸಜ್ಜಾಗಬೇಕು ಎಂಬುದರ ಬಗ್ಗೆ ಕಾರ್ಯಕರ್ತರಿಂದ ಅಭಿಪ್ರಾಯ, ಸಲಹೆಗಳನ್ನ ಪಡೆದರು. ಇನ್ನು ಇದೇ ವೇಳೆ ಒತ್ತುವರಿ ವಿಚಾರವಾಗಿ ಮಾತಾಡುತ್ತಾ ಕಾಂಗ್ರೆಸ್ ನಾಯಕ ಸುಧೀರ್ ಕುಮಾರ್ ಮುರೊಳ್ಳಿ, ನೀವು ಮಾತ್ರ ಬೇಲಿ ಹಾಕೋಬೇಡಿ, ಪಕ್ಕದವರಿಗೆ ಸ್ವಲ್ಪ ಅವಕಾಶ ಕೊಡಿ ಅಂತ ಚಟಾಕಿ ಹಾರಿಸಿದ್ರು.
ಒಂದು ಭೂಮಿ ಮಂಜೂರಾತಿಯ ವಿಚಾರದಲ್ಲಿ ಈ ಹಿಂದಿನವರು ಮಾಡಿರ್ತಕ್ಕಂಥ ಲೋಪದ ಕಾರಣಕ್ಕಾಗಿ ಯಾವುದೇ ಭೂಮಿಗಳು ಕಂದಾಯ ಭೂಮಿ ಅಂತ ಇಲ್ಲ. ಇವತ್ತು ಎಲ್ಲ ಭೂಮಿಯೂ ಸಹಿತ ಅರಣ್ಯ ಭೂಮಿಗೆ ಹೋಗಿದೆ. ಮತ್ತು ಯಾವುದೇ ಕಂದಾಯ ಭೂಮಿ ಅಂತಿದ್ರೂ ಅದರ ಮಂಜೂರಾತಿ ಆಗಬೇಕಾದ್ರೆ ಅರಣ್ಯ ಇಲಾಖೆಯ ಪೂರ್ವಾನುಮತಿ ಬೇಕು. ಈಗ ಪೂರ್ವಾನುಮತಿ ಕೊಡದೆ ಮಂಜೂರಿ ಏನು ಮಾಡಿದ್ದೀವಿ ಅಂತ ಹೇಳ್ತಾರಲ್ಲ, ಅದು ಸಹಿತ ಪೋಡಿ ಆಗಬೇಕಾದ್ರೆ ಪೂರ್ವಾನುಮತಿ ಬೇಕಾಗ್ತದೆ. ಇದು ನಿಯಮ. ಅದಕ್ಕೆ ಏನೇನೋ ಮಾತಾಡ್ತಾ ಹೇಳ್ತಕ್ಕಂಥವ್ರು ಪ್ರಶ್ನೆ ನಾನು ಉತ್ತರ ಕೊಡೋಕೆ ಹೋಗೋದಿಲ್ಲ. ಆದರೆ ನಾವು ಸ್ವಲ್ಪ ಜಾಗೃತಿ ಆಗ್ಬೇಕು. ಏನು ಅಂತಂದ್ರೆ, ಯಾರೋ ನಮ್ಮ ಪಕ್ಕದ ಮನೆಯವರು ಒಂದು ಹತ್ತು ಗಿಡ ನೆಟ್ಟು ಕೂಡಲೇ ಅದಕ್ಕೊಂದು ಅರ್ಜಿ ಬರೆಯೋಕ್ಕೊಂದು ಹೋಗಬೇಡಿ, ಕೈ ಮುಗಿದು ಕೇಳ್ಕೊಳೋದು. ನಾನು ಅರ್ಜಿ ಬರ್ದಿದ್ದು ಯಾರು ಅಂದ್ರೆ ನಾವೇ, ಬೇರೆಯವ್ರು ಅರ್ಜಿ ಬರ್ದಿದ್ದು ಅಲ್ವೇ ಅಲ್ಲ, ನಾವೇ ಅರ್ಜಿ ಬರ್ದಿದ್ದು. ಆದ್ರಿಂದ ಆ ವಿಚಾರದಲ್ಲಿ ಇವತ್ತಿನ ಕಾನೂನಿನ ನಿಯಮಗಳು ಅಷ್ಟು ಬಿಗಿಯಾಗಿರೋದ್ರಿಂದ, ಮತ್ತು ಪಕ್ಕದವನು ಯಾರು ಬಂದು ಚೂರು ಕಣ ನನಗೊಂದು ಲೈನ್ ಬಿಟ್ಕೊಡ ಅಂದ್ರೆ ಚೂರು ಬಿಟ್ಕೊಡ ಉದಾರತೆನೂ ಬೇಲಿ ಹಾಕಿದವ್ರಿಗೆ ಇರಲಿ. ಇಲ್ಲ ನಾನು ಹಾಕಿಬಿಟ್ಟಿದ್ದೀನಿ ಇದು ಹಿಂಗೆ ಮುಗಿದೋಯ್ತು ಅಂತಂದ್ರೆ ನಿಯಮಾವಳಿಗಳನ್ನ ಮೀರಿ ಯಾರು ನಾವು ವರ್ತಿಸೋಕ್ಕೆ ಆಗೋದಿಲ್ಲ. ಆದರೂ ಸಹಿತ ಪಕ್ಷ ಬೇರೆ ಬೇರೆ ಸಂದರ್ಭದಲ್ಲಿ ರೈತರ ಬಡವರ ಹಿತಾಸಕ್ತಿಯನ್ನ ಏನು ರಕ್ಷಣೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದೆ ಮಾಡಿದೆ. ಆ ಪ್ರಯತ್ನದಲ್ಲಿ ಪಕ್ಷನೂ ವಿಫಲ ಆಗಲಿಲ್ಲ, ಪಕ್ಷದ ನಾಯಕತ್ವವೂ ಸಹಿತ ವಿಫಲ ಆಗಲಿಲ್ಲ.
ಆ ಬಳಿಕ ಮಾತನಾಡಿದ ಶಾಸಕ ಟಿಡಿ ರಾಜೇಗೌಡ, ಸದ್ಯ ಕ್ಷೇತ್ರದಲ್ಲಿ ಕೆಲವು ಕಡೆ ರಸ್ತೆ ಹಾಳಾಗಿರೋದು ಸತ್ಯ, ಹಾಗೆಯೇ ನೀವು ಟೀಕೆ ಮಾಡ್ತಿರೋದು ಕೂಡ ಸತ್ಯ. ಮಳೆಯಿದ್ದ ಹಿನ್ನೆಲೆ ರಸ್ತೆ ದುರಸ್ತಿ ಕಾರ್ಯಕ್ಕೆ ಅಡ್ಡಿಯಾಗಿದೆ. ಈಗಾಗಲೇ ನೂರು ಕೋಟಿ ಹಣ ರಸ್ತೆ ಅಭಿವೃದ್ಧಿಗೆ ಬಿಡುಗಡೆಯಾಗಿದ್ದು, ಇನ್ನೂ ನೂರು ಕೋಟಿ ಹಣ ಬಿಡುಗಡೆಯಾಗಲಿದೆ ಅಂತ ಹೇಳಿದ್ರು.
ಈಗಾಗಲೇ ನಿಮಗೆ ಗೊತ್ತಿದೆ, ಸರ್ಕಾರ ಚುನಾವಣೆ ಪೂರ್ವ ಏನು ಪಂಚ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿತ್ತು.
ಆ ಐದು ಪಂಚ ಗ್ಯಾರಂಟಿಗಳನ್ನು ಕೊಡುವಂಥ ಕೆಲಸಗಳನ್ನು ನಮ್ಮ ಸರ್ಕಾರ ಬಂದು ಕೇವಲ ಮೂರೇ ತಿಂಗಳಲ್ಲಿ ಅದನ್ನು ಅನುಷ್ಠಾನಕ್ಕೆ ತಂದಿರೋ ಅಂಥದನ್ನು ನಾವೆಲ್ಲರೂ ಒಪ್ಪಬೇಕಾಗ್ತದೆ. ಇವತ್ತು ಟೀಕೆ ಮಾಡ್ತಾರೆ, ಕರೋನಾ ಬಂದಾಗ ಇವ್ರು ಎಲ್ಲೋಗಿದ್ರು ಬಿ ಜೆ ಪಿಯವರು, ಇವ್ರು ಎಲ್ಲೋಗಿದ್ರು ದಳದರು, ಯಾವುದು ಕಷ್ಟ ಸುಖ ಕೇಳಲೇ ಇಲ್ಲ. ಅವಾಗ ಔಷಧಿ ಇರಲಿಲ್ಲ, ಮಾತ್ರೆ ಇರಲಿಲ್ಲ, ಆಕ್ಸಿಜನ್ ಇರಲಿಲ್ಲ. ಎಷ್ಟು ಲ ಲಕ್ಷಾಂತರ ಜನ ನಮ್ಮ ಸಹೋದರ ಸಹೋದರಿಯರನ್ನ ನಾವು ಕಳ್ಕೊಂಡಿದ್ದೇವೆ. ಅವಾಗ ಇವ್ರು ಯಾರು ಬಾಯಿ ತೆಗಿಲಿಲ್ಲ. ಇವತ್ತು ಎರಡು ವರ್ಷಗಳ ಕಾಲ ಉದ್ಯೋಗ ಇಲ್ದಲೆ, ಎಲ್ಲೂ ಪ್ರವಾಸ ಮಾಡ್ದಲೆ ಆಗ್ದಲೆ, ಬಸ್ಸಲ್ಲಿ ಯಾವುದೇ ಅಂಗಡಿ ಮುಗ್ಗಟ್ಟುಗಳನ್ನು ತೆರೀದಲೆ, quarantine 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 quarantine, lockdown lockdown, ಇದರಲ್ಲೇ ಕಾಲ ಕಳೆದ್ರು ಬಿಟ್ರೆ ಸಮಸ್ಯೆಗೆ ಕಷ್ಟಕ್ಕೆ ಯಾರೂ ಸ್ಪಂದಿಸ್ತಿಲ್ಲ. ಅದನ್ನು ಮನ್ಗೊಂಡಂತ ಸಿದ್ದರಾಮಯ್ಯನವರ ನೇತೃತ್ವದ karnataka ರಾಜ್ಯ ಸರ್ಕಾರ, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ karnataka ರಾಜ್ಯ ಸರ್ಕಾರ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಜಾರ್ಜ್ ಸಾಹೇಬರ ಸರ್ಕಾರ ಇವತ್ತು ಜನಪರ ಕೆಲಸಗಳಲ್ಲಿ ಎಲ್ಲೂ ಹಿಂದೆ ಬಿದ್ದಿಲ್ಲ. ಐದು ಗ್ಯಾರಂಟಿಗಳನ್ನ ಕೊಡುವ ಜೊತೆಗೆ ಈ ಕ್ಷೇತ್ರಕ್ಕೆ ಈ ವರ್ಷ ಕಳೆದ ಆರು ತಿಂಗಳಿಂದ ನಿರಂತರ ಮಳೆಯಿಂದ ರಸ್ತೆ ಹಾಳಾಗಿರೋಂಥದ್ದು ಹೌದು, ನೀವೆಲ್ಲರೂ ಟೀಕೆ ಮಾಡ್ತಾ ಇದ್ರೆ ಅದನ್ನು ಕೂಡ ನಾವು ಒಪ್ತೀವಿ. ಬಟ್ ಅದನ್ನು ದುರಸ್ತಿ ಪಡಿಸೋದಕ್ಕೋಸ್ಕರ ಈಗಾಗಲೇ ಸುಮಾರು ಇನ್ನೂರು ಕೋಟಿ ರೂಪಾಯಿಯಷ್ಟು ಅನುದಾನವನ್ನು, ಕೆಲವು ನೂರು ಹತ್ತತ್ರ ನೂರು ಕೋಟಿ ರೂಪಾಯಿ ಮಂಜೂರಾಗಿದೆ. ಇನ್ನು ನೂರು ಕೋಟಿ ರೂಪಾಯಿ ಇನ್ನು ಕೆಲವೇ ದಿನಗಳಲ್ಲಿ ಮಂಜೂರಾಗುವಂಥ ಎಲ್ಲ ಭರವಸೆಗಳನ್ನು ನಮಗೆ ಸರ್ಕಾರದ ಸಂಬಂಧಪಟ್ಟಂಥ ಮಂತ್ರಿಗಳು, ಪಿ ಡಬ್ಲ್ಯೂ ಡಿ ಸಚಿವರಂಥ ಸತೀಶ್ ಜಾರಕಿಹೊಳಿ ಅವರು ಮತ್ತು.
ಇನ್ನು ಇದೇ ವೇಳೆ ಒತ್ತುವರಿ ಮಾಡಿದವರಿಗೆ ಶಾಸಕ ಟಿಡಿ ರಾಜೇಗೌಡ ಅಭಯ ನೀಡಿದರು. Bhandigadiಯ ನಿಜಾಮುದ್ದೀನ್ ಮನೆಯಂಗಳದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕುಕ್ಕುಡಿಗೆ ರವಿ, ಪಾರ್ಥ ಮಿತ್ರ, ಪ್ರಶಾಂತ್, ಸಮರ್ಥ್ ಹೆಬ್ಬಳ್ಳಿ, ದುರ್ಗಾ ಚರಣ್, ನವೀನ್ ಕರುವಾನೆ ಸೇರಿದಂತೆ ಅನೇಕ ನಾಯಕರು, ಕೈ ಕಾರ್ಯಕರ್ತರು ಹಾಜರಿದ್ದರು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.